ಕ್ಲಿಯರ್ ಮಾಡಿ ಹೋಗಮ್ಮ, ನೀವು ಹೋಗಮ್ಮ
ನೋಡಿ
ನೋಡಿ
ಅಲ್ಲಿ ಹೋಗಪ್ಪ.
ನೋಡಿ ಮತ್ತೆ ಪರಿಹಾರ ಕೊಡುವಂಥದ್ದು ಮಾಡ್ತಾ ಇದ್ದೀನಿ.
ಓ
ಮನೆ ಹೋದ ಮನೆದು ಹಣ ಕೊಡುವಂಥದ್ದು ಮಾಡ್ತಾ ಇದ್ದೀನಿ. ಮತ್ತೆ ಏನು ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯತೆ ಮಾಡ್ತೀನಿ. ಓದ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಓದಿಸ್ಲಿಕ್ಕೂ ಇವರು ರೆಡಿ ಇದ್ದಾರೆ, ನಾನು ರೆಡಿ ಇದ್ದೀನಿ.
ಅಲ್ಲ, ಅವ್ರಿಗೆ ಒಂದು ಅಲ್ಲಿ ಮೇಡಮ್ ಅವರು ಒಂದು ನೌಕರಿ ಇಲ್ಲಿ PWL ಹಾಕ್ತಾರೆ, ಹಾಕ್ತಾರೆ, ಔಟ್ಸೋರ್ಸ್ ಮಾಡಿ.
ಎಲ್ಲಾದ್ರೂ ಒಂದ್ ಕಡೆ ಕೊಡುವ. ಆಯ್ತು, ಔಟ್ಸೋರ್ಸ್
ಈಗ ನಾವೇನು ಮಾಡಿದ್ವಿ ಅಂದ್ರೆ ಶೆಟ್ಟಿ ನಾರಾಯಣ ಶೆಟ್ಟಿ ವಿರುದ್ಧ ಕೇಸನ್ನೇ ಹಾಕಿದ್ವಿ. ಆ ಪೊಲೀಸರು FIR ಮಾಡಲಿಲ್ಲ. ಆದ್ರಿಂದ ಕೋರ್ಟಿಗೆ ನಾಳೆ ಬೆಳಗ್ಗೆ ಅಂಕೋಲ ಕೋರ್ಟಿಗೆ ಹೋಗ್ತಾ ಇದೆ. ನಾವೇನು ಹೇಳಿದ್ದೀವಿ, ರಾಜ್ಯ ಸರ್ಕಾರದ ಸರ್ಕಾರ ಇದಕ್ಕೆ ಅವೈಜ್ಞಾನಿಕ ಕಾಮಗಾರಿ ಮಾಡಿದ್ರಿಂದ IRB ವಿರುದ್ಧ ಕೇಸ್ ಆಗಲೇಬೇಕು.
ಕರೆಕ್ಟ್ ಸರ್.
ಅವರ MD ಸೇರಿದಂತೆ 8 ಮಂದಿ ಮೇಲೆ ಹಾಕಿದ್ರು.
ಸರ್
ಅದು ಮಾನ್ಯ MP ಹತ್ರ ನಾನು ಹೇಳಿದೆ, ನೀವು ಗಡ್ಕರಿ ಹತ್ರ ಮೀಟಿಂಗ್ ಮಾಡಿಸಿ, ನಾವು ಕುಟುಂಬದ 6 ಜನ ಕರ್ಕೊಂಡ್ ಬರ್ತೇವೆ. ಇಲ್ಲ ಅಂತಂದ್ರೆ ನಾನು ಜಂತರ್ ಮಂತರ್ಗೆ ಇವರ ಕರ್ಕೊಂಡು ಕೂಡದಂದ್ರೂ ಕೂಡ ಕಳಿಸ್ತೇನೆ. 30, 31ನೇ ತಾರೀಕು ಕುಟುಂಬದಲ್ಲಿ ಒಬ್ಬರನ್ನ ಕರ್ಕೊಂಡು ಹೋಗ್ತೇನೆ. ಜಂತರ್ ಮಂದಿರ ಆಗಲಿ, IRB ಆಗಲಿ, NHA ಆಗಲಿ, ಇದು ಮೂರರ ಮಧ್ಯದಲ್ಲಿ ಇಲ್ಲಿ ಅದು ಕೂತಂದ್ರೆ ತಮ್ಮ ಸಹಕಾರ ಇರಲಿ.
ಸರ್ ಖಂಡಿತ ನಮ್ಮ ಸಹಕಾರ ನಿಜ ಇರ್ತದೆ. ನಾವು ಅವ್ರ ಪರವಾಗಿದ್ದೇವೆ. ಇವತ್ತಿನಿಂದ ಅಲ್ಲ, ಒಂದು ವರ್ಷದಿಂದ ಇದು ಈ ಥರ ಆಗ್ತದೆ, ಆಗಿದೆ. IRB ಅವರು ಏನು ಮಾಡಿದ್ರು ಸರಿ ಮಾಡಲಿಕ್ಕೆ ಸಾಧ್ಯ ಆಗದೆ ಅವ್ರು ಹೇಳಿದ್ ಕೇಳದೆ ಈ ದುರಂತ ಆಗಿದೆ. ಅವ್ರು ನಮ್ಮ ಮಾತು ಕೇಳಿದಿದ್ರೆ ಹೀಗಾಗೋದಿಲ್ಲ. ಹಾಗಾಗಿ ನಿಮ್ಮ ಜೊತೆ ನಾವಿದ್ದೇವೆ, ಆ ಕುಟುಂಬದವ್ರ ಜೊತೆ ನಾವಿದ್ದೇವೆ.
ನಾವು ಖಂಡಿತ ಖಂಡಿತ
ನಾವು ಯಾವಾಗಲೂ ಸಾಮಾನ್ಯ ಜನರು, ಬಡವರ ಜೊತೆ ಇರುವುದು. ಆ ಮಗುವಿಗೆ ಏನು ಜಾಬು ಓದ್ತದಂದ್ರೆ ಅವ್ರು ಏನು ಓದ್ತದೆ ಅಷ್ಟು ಓದಿಸ್ತಾರೆ.
ನಮ್ಮ ಶಾಸಕರು ಪಾಪ ಸುಮಾರು 10-15 ದಿನ 13 ಇಲ್ಲೇ ಇದ್ದಾರೆ.
13 ದಿನ ಇಲ್ಲೇ ಇದ್ದಾರೆ.
ನಾನೇನು ಈ ದುರಂತ ಮುಖದಲ್ಲಿ ಜಾತಿಯ ಬಗ್ಗೆ ಮಾತನಾಡುವುದಿಲ್ಲ. ಆದರೂ ನಮ್ಗೇನಾಗಿದೆ ಅಂದ್ರೆ 7 ಜನ ಈ ಸಮುದಾಯದವರು ಒಂದೇ
ಇಲ್ಲ
DC ಅವರು.
ಅವರು ನಾವು ಫೋನಲ್ಲಿ ಮಾತಾಡಿದ್ದೇವೆ. ನಮಗೆ ಒಂದೇನಾಗಿದೆ ಅಂದ್ರೆ ರೆಸ್ಕ್ಯೂ 100% ನಡೀತಾ ಇದೆ, ನಿಮ್ಮ ಮಿತಿ ಮೀರಿ ನೀವು ಮಾಡ್ತಾ ಇದ್ದೀರಿ. ಅದು ಒಂದು ಸ್ವಲ್ಪ ಬೇಜಾರು ಏನಾಗಿದೆ ಅಂದ್ರೆ ಆ 4 ಜನನು ಕುಟುಂಬದಿಂದ ತೀರೋಗಿದಾರಲ್ಲ, ಅವರ ಅಂತ್ಯಕ್ರಿಯೆಯಲ್ಲಿ ಸರ್ಕಾರದ ಭಾಗದಿಂದ ಒಬ್ಬರೂ ಕೂಡ ಅವತ್ತು ಸಾಂತ್ವನಕ್ಕೆ ಬಂದಿಲ್ಲ. ಮತ್ತು ಲಕ್ಷ್ಮಣ ನಾಯಕ ಮನೆಯಲ್ಲೂ ನಮ್ಮ ಯಾರದು ಇವರ ಮನೆ ಜಗನ್ನಾಥ್ ನಾಯಕರ ಮನೆಯಲ್ಲಿಯೂ ಲೋಕೇಶ್ ನಾಯಕರ ಮನೆಯಲ್ಲಿಯೂ ಕೂಡ ಸರ್ಕಾರದ ಒಬ್ರು ಯಾರು ರಾಜಕಾರಣಿಗಳು ಪಾಪ ಅವರ ಕೆಲಸ ಒಂದು ಕಡೆ, ಅಧಿಕಾರಿಗಳು ಒಂದು ತಂಡೆ ಮಾಡಿ ಹೋಗಬೇಕಿತ್ತು ಅಂತ ಒಂದು ನೋವನ್ನ ಬಿಟ್ಟು ನಮಗೆ ಇದರಲ್ಲಿ ಬೇರೆ ಯಾವುದೋ ರೀತಿಯಲ್ಲಿ ನಮಗೆ ಸಮಸ್ಯೆ ಇಲ್ಲ. ನಿಮ್ಮ ಪ್ರಯತ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಆದ್ರೆ ನೈಸರ್ಗಿಕ ಜೊತೆ ನಮಗೆ ಹೋರಾಟ ಮಾಡೋಕ್ಕಾಗಲ್ಲ. ನಾವೇನೇನಿದ್ರು ಕೂಡ IRB company ವಿರುದ್ಧ, NHA ವಿರುದ್ಧ ನಮ್ಮ ಕಾನೂನಾತ್ಮಕವಾದ ಹೋರಾಟ ಇರ್ತದೆ. ನಿಮ್ದೆಲ್ಲ ಕೂಡ ಸಹಕಾರ ಇರಲಿ. ಸರ್ಕಾರ ಪಾಪ ಮಂಗಳ ವೈದ್ಯವರು ಕೂಡ, ಅವರು ಮಠದ ಭಕ್ತರವರು ಕೂಡ, ನಮ್ಮ ಗುರುಗಳ ಭಕ್ತರವರು ಕೂಡ, ನಮಗೇನು ಸಮಸ್ಯೆ ಇಲ್ಲ. ಆದರೆ ಏನಾಗಿದೆ, ನಾವಿವತ್ತು ಹೋಗಿದ್ದೀವಿ, 3-4 ತಿಂಗಳು ಬೇಕಾದ ಭವಿಷ್ಯ ಧಾನ್ಯಗಳೆಲ್ಲ ನಾವು ಒಪ್ಪಿಸಿದ್ದೀವಿ. ಮುಂದೆ ಏನ್ ಮಾಡಬೇಕು ಒಟ್ಟಿಗೆ ಮಾಡೋಣ ಅಂತ ಹೇಳಿದ್ವಿ ಅಷ್ಟೇ.
ಇಲ್ಲ, ಏನಾಯ್ತು, ಜಿಲ್ಲಾಡಳಿತ ಇರ್ಬೋದು, SP ಅವರು ಇರ್ಬೋದು, ಎಲ್ಲ
ಇದನ್ನು
16ನೇ ತಾರೀಕಿಗೆ ಆಗಿದೆ. 3 ಗಂಟೆಗೆ ಶಾಸಕರು ಬಂದಿದ್ದಾರೆ, 6 ಗಂಟೆಗೆ ನಾನು ಬಂದರೆ. ಪ್ರತಿದಿನ ಒಬ್ಬರಲ್ಲಾದ್ರೂ ಒಬ್ಬರು ಬೆಳಿಗ್ಗೆ ಇದ್ದರೆ ರಾತ್ರಿವರೆಗೆ ಇವರು ಬಂದವ್ರ ಜೊತೆ ಅವರಿಗೆ ಮಾತಾಡ್ಸೋದು, ಅವ್ರು ಕರ್ಕೊಂಡೋಗಿ ತೋರಿಸೋದು, ಅದರಲ್ಲೇ ಆಯಿತು. ನಾವಂತೂ ಎಲ್ಲ ಮನೆಗೆ ಹೋಗಿದ್ದಂಗೆ ನಾವು ಹೋದಾಗಲೂ ಇವರು ಬಂದಿದ್ದಾರೆ, ಅಂಥದ್ದೇನು ಇದಾಗಿಲ್ಲ.
ನಮ್ಮ AC ತಮ್ಗೆ ಗೊತ್ತಿರ್ಬೋದು, ನಮ್ಮ AC ಅವರು ಮತ್ತೆ DO DC nodal officer ಯಾರು ಇದ್ದಾರೆ, ಅವರು ಆಲ್ರೆಡಿ ವಿಸಿಟ್ ಮಾಡಿದ್ದಾರೆ. ನಾನು ತಮಗೆ ಫೋಟೋ ಶೇರ್ ಮಾಡ್ತೀನಿ, ತಾವು ಕೂಡ ನೋಡಿ.
ಅದೊಂದು ನಾನು ನಿಮ್ಮ ಮುಂದೆ ಗಮನಕ್ಕೆ ತಂದಿರೋದಷ್ಟೇ, ನಾನು ವಿರೋಧ ಮಾಡಲ್ಲ ಈ ಸಮಯದಲ್ಲಿ.
ಇರಲಿ ಇರಲಿ.
ಇದು ನಮ್ಮ MLA.
ಯಾಕಂದ್ರೆ because we are facing that issue ಅನ್ನ, ಅದಕ್ಕೆ ಪರವಾಗಿಲ್ಲ.
ಬನ್ನಿ, ಇಲ್ಲಿ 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 ಸ್ವಾಮೀಜಿ ನಿಲ್ಲಿ ನಿಲ್ಲಿ, ಮುಂದೋಗಿ.
ಈಗ ನಾವು ಮುಂದೆ ಕೆಲಸ ಒಟ್ಟಿಗೆ ಮಾಡೋಣ. ನಮಸ್ಕಾರ ಅಶ್ರಫ್ ಅವರೇ, ನಮಸ್ಕಾರ. ನಮಸ್ಕಾರ.
ಹಾ ಬಾ ನೋಡಿ ಹೆಂಗೆ. ಹಾ, ಅಶ್ರಫ್ ಫೇಮಸ್.
ಕನ್ನಡ ಬರುತ್ತಾ? ಸರಿ ಸರಿ. ನಿಮ್ಮ ಬಗ್ಗೆ ನಾನು ನೋಡಿದೆ, ನೀವು ಕೂಡ ಇಲ್ಲಿ ಇದ್ದೀರಿ ಕೇರಳದಲ್ಲಿ. ನಾನು ನಿನ್ನೆ ಅರ್ಜುನ್ ಮನೆಗೆ ಹೋಗಿ ಬಂದೆ, ಕೇರಳದಲ್ಲೇ ಹೋಗಿ ಬಂದೆ. ಇವತ್ತು ನಾನು ಅಂಕೋಲದಿಂದ ನಡ್ಕೊಂಡು ಬಂದೆ, ನಾನು ಇಲ್ಲಿಗೆ ಶಿರೂರ್ವರೆಗೆ ಪಾದಯಾತ್ರೆ ಮಾಡ್ಕೊಂಡು ಬಂದೆ. ಯಾಕಂದ್ರೆ ಬೇರೆ ಏನು ನಾವು ಇದು ಓಕೆ ಒಂದು ಭಾಗ, ಆ ಕುಟುಂಬ ಇದೆಯಲ್ಲ, ಇವರೆಲ್ಲ ಹೆಣ್ಮಕ್ಳು ನಾವು ಹಾರ್ಬಿಡ್ತೀವಿ ನದಿಗೆ ಅಂತ ಹೇಳ್ತಾರೆ. ಮತ್ತೆ ನಾನು ಕರ್ಕೊಂಡು ಬಂದು ಕೂಡ್ಸಿ ಹಿಂಗೆಲ್ಲ ನೀವು ಯೋಚನೆ ಮಾಡಬಾರ್ದು, ಏನು ಮಾಡೋಕ್ಕಾಗುತ್ತೆ, ನಾವೆಲ್ಲ ಮನುಷ್ಯರು. ಈಗ ಟೈಟಾನಿಯಂ ಕಪ್ಪಲು ಹೋದ್ರು, ಇವತ್ತು ಕೂಡ ಸಿಗಲಿಲ್ಲ. ಒಂದಷ್ಟು ಲಿಮಿಟೇಷನ್ ಎಲ್ಲರಿಗೂ ನಿಮಗೆಲ್ಲ ಗೊತ್ತಿದೆ. ಆದ್ರೆ ಅವರೇನಪ್ಪ ನಿಂದು ಹೋಗ್ಬಿಡ್ತಾರೆ, ಇದು ಸಿಗಲಿಲ್ಲ ಅಂತಕ್ಕಂಥ ಒಂದು ಆತಂಕ ಅವರಲ್ಲಿ ಇರುತ್ತೆ. ಅದಕ್ಕೆ ಸಮಾಧಾನ ನಾವು ಹೇಳಿದ್ವಿ. ಅದಕ್ಕೆ ನಿಮ್ಮ ಬಾಯಿಂದ ಸ್ವಲ್ಪ ಅವ್ರಿಗೊಂದು ಸಾಂತ್ವನ ಆಗಲಿ ಅಂತ ಹೇಳಿದಷ್ಟೇ. ಅವ್ರು ನೋಡ್ಕೊಂಡ್ ಬರೋಣ.